ಇವರ ಆತಂಕವನ್ನ ಏನಾದ್ರು?
ಸಾಮಾಜಿಕ ಮತ್ತು ಸೋಷಿಯೋ ಎಕನಾಮಿಕಲ್ ಸರ್ವೆ ಇದು. ಬದಲಾವಣೆನೇ ಸೋಷಿಯೋ ಎಕನಾಮಿಕಲ್ಗೋಸ್ಕರ ಕಾನ್ಸ್ಟಿಟ್ಯೂಷನ್ ಹೇಳಿರೋದು. ಅದಕ್ಕೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ. ಈಗ ಭಾಳ ವರ್ಷಗಳಾಯಿತು. 2013-18ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಈ ಸಮಿತಿ ರಚನೆ ಮಾಡಿ ಸುಮಾರು 160 ಕೋಟಿಗೂ ಹೆಚ್ಚು ಕಡಿಮೆ 200 ಕೋಟಿ ಇರ್ಬೋದು, ಅದನ್ನು ದುಡ್ಡು ಕೊಟ್ಟು ಮಾಡಿದ್ದು. ಮತ್ತು ಎಲೆಕ್ಷನ್ ಮ್ಯಾನಿಫೆಸ್ಟೋಲ್ಲಿ ನಮ್ಮ AICC ಕೂಡ ದೇಶದಲ್ಲಿ ಕ್ಯಾಸ್ಟ್ ಸೆನ್ಸಸ್ ಆಗಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಭಾರತ ದೇಶದಲ್ಲಿ ಜನಗಣತಿ ಆಗುವ ಕ್ಯಾಸ್ಟ್ ಸೆನ್ಸಸ್ನ ಮಾಡೋಕ್ಕೆ ಹಾಕ ಕಾಲಲ್ಲಿ ಕೆಲವು ವರದಿಯಲ್ಲಿ ಪ್ರಯತ್ನಗಳಾಗಿದ್ದವು. ಆವಾಗ ವೆಸ್ಟೆಡ್ ಇಂಟ್ರೆಸ್ಟು ಅದನ್ನು ತಡೆಗಟ್ಟಿದ್ರು ಕಾಕ ಕಾಲೇಲ್ಕರ್ ವರದಿನ. So it is socio economical survey. Socio economical survey ವರದಿಗಳು ಏನಿದ್ದಾವೆ, ಸೆನ್ಸಸ್ ಮಾಡಿದ್ದಾರೆ, ಜನಗಣತಿ ಲೆಕ್ಕ ಹಾಕಿದ್ದಾರೆ, ಎಲ್ಲವನ್ನು ಕೂಲಂಕುಷವಾಗಿ ಪರಿಗಣಿಸಿ ಅಲ್ಲಿ ಯಾವ್ಯಾವ ಪ್ರವರ್ಗಗಳು ಬರ್ತವೆ, SC STಗೆ ರಾಜ್ಯಾಂಗಬದ್ಧವಾಗಿ ಬ್ಯಾಕ್ವರ್ಡ್ ಕ್ಲಾಸ್ಗೆ ಇದ್ದೇ ಇದೆ. ಈಗ ಸ್ವತಂತ್ರ ಬಂದಾಗ ಜನಸಂಖ್ಯೆ 35 ಕೋಟಿ ಇತ್ತು, ಈಗ 140 ಕೋಟಿ ಆಗಿದೆ. ಸೊ 75 ವರ್ಷದಲ್ಲಿ ಸಾಧನೆ ಆಗಿರೋದು 140 ಕೋಟಿ ಜನಸಂಖ್ಯೆ. ಅದಕ್ಕೆ ಅನುಗುಣವಾಗಿ socially you have to combat inequality, ಅಸಮಾನತೆಯನ್ನು ತೊಡೆದಾಕಬೇಕು, ಸಮಸಮಾಜದ ನಿರ್ಮಾಣದ ಕಡೆಗೆ ಹೆಜ್ಜೆ ಇಡಬೇಕು. ಆವಾಗ ಸ್ಟಡಿ ಲೈಕ್ this, ಈ ಥರದ ಒಂದು ಅಧ್ಯಯನ ಇದೆಯಲ್ಲ, ಸೋಷಿಯೋ ಎಕನಾಮಿಕಲ್ ಸರ್ವೆ, ಅದು ಮುಖ್ಯವಾಗಿರೋದು. ಅದರ ಆಧಾರದ ಮೇಲೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಯಾವ್ಯಾವ ಸಮುದಾಯಗಳು ಅಸಮಾನತೆಯಿಂದ ಇದ್ದಾವೆ, ಸಮ ಸಮಾಜದ ನಿರ್ಮಾಣ ಆಗಬೇಕು, ಅದಕ್ಕೆ ಪೂರಕವಾಗಿ ಯೋಜನೆಗಳನ್ನು, ನಮ್ಮ ಪ್ಲ್ಯಾನ್ಗಳನ್ನು ಮತ್ತು ಆ ವರ್ಗಗಳಿಗೆ ಅವಕಾಶಗಳನ್ನು ರಾಜ್ಯಾಂಗಬದ್ಧವಾಗಿ ನೀಡಬೇಕು. ಆ ಕಾರಣಕ್ಕೆ ಇದೊಂದು ಸೈಂಟಿಫಿಕ್ ಆಗಿರ್ತದೆ. ಇದು ಯಾರ ಪರನೂ ಇಲ್ಲ, ಯಾರ ವಿರೋಧನೂ ಇಲ್ಲ. ಅಕಾರ್ಡಿಂಗ್ ಟು the constitution, ಸಂವಿಧಾನದ ಆಶಯದ ರೀತಿಯಲ್ಲಿ ಈಕ್ವಾಲಿಟಿ ಟು ಆಲ್, ಆರ್ಟಿಕಲ್ 14ರಲ್ಲಿ ಎಲ್ರಿಗೂ ಸಮಾನತೆ ಬಿಡಬೇಕಲ್ಲ, ಆ ಹಿನ್ನೆಲೆಯಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಸೊ ಅದನ್ನು ಪ್ಲೇಸ್ ಮಾಡಿದ್ದಾರೆ. 17ನೇ ತಾರೀಕು ಇದಕ್ಕೋಸ್ಕರನೇ ಎಲ್ಲ ಮಿನಿಸ್ಟ್ರುಗಳು ಅಧ್ಯಯನ ಮಾಡ್ಕೊಬನ್ನಿ, ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸೊ ಇದೊಂದು ಅತ್ಯಂತ ಪ್ರಗತಿಪರವಾಗಿರ್ತಕ್ಕಂಥ ಒಂದು ವರದಿ.
ಸರ್, ಇದರಲ್ಲಿ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡಬೇಕು ಇವತ್ತಿನ ಜನಸಂಖ್ಯೆಗೆ ಆಧರಿಸಿ ಅಂತ ಒಂದು ಶಿಫಾರಸು ಮಾಡಲಾಗಿದೆ.
ಅದೇ ಶಿಫಾರಸುಗಳು ಅಧ್ಯಯನ ಮಾಡ್ತೀವಿ. ನಾನು ಹೇಳಿದೆ, ಸ್ವತಂತ್ರ ಬಂದಾಗ ಜನಸಂಖ್ಯೆ ಎಷ್ಟಿತ್ತು, ಈಗ ಎಷ್ಟಿದೆ. ಮೊದಲು ನಾವು ಮುಕ್ಕೋಟಿ ಕನ್ನಡಿಗರು ಅಂತ ಹೇಳ್ತಾ ಇದ್ವಿ, ಈಗೇನು ಹೇಳ್ತೀವಿ?
7 ಕೋಟಿ ಕನ್ನಡ.
6 ಕೋಟಿ ಮೇವರೆ 7 ಕೋಟಿ ಜನಸಂಖ್ಯೆ ಅಂತ ಹೇಳ್ತೀವಿ. There is a Lot of increase in population. Population increase ಅನ್ನೋದಕ್ಕಿಂತ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್, ಜನಸಂಖ್ಯೆ ಸ್ಫೋಟ ಆಗ್ತಾ ಇದೆ. ಸೊ ಹೀಗಾಗಿ ಅವ್ರಿಗೆ ಆದಾಗ ಅವಕಾಶಗಳು ಸಿಗಬೇಕಲ್ಲ ಎಲ್ರಿಗೂ. ಅದಕ್ಕೆ ಇದೊಂದು ವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ. ಅದನ್ನು ಕೂಲಂಕುಷವಾಗಿ ಕ್ಯಾಬಿನೆಟ್ಲಿ 17ನೇ ಚರ್ಚೆ ಮಾಡ್ತೀವಿ.
ಮೇಲ್ವರ್ಗಗಳು ಸಹಕಾರ ಕೊಡ್ತವೆ ಅನ್ನೋ ನಿರೀಕ್ಷೆ ಇದೆಯಾ ಸರ್? ಯಾಕೆಂದ್ರೆ
ಕಾಂಗ್ರೆಸ್ ಪಕ್ಷ ಸಂವಿಧಾನದ ಆಶಯಗಳ ಪರವಾಗಿದೆ. ಕಾಂಗ್ರೆಸ್ ಪಕ್ಷ ಈ ನಮ್ಮ ಕಾಂಗ್ರೆಸ್ನ ಕಾರ್ಯಕಾರಿ ಸಮಿತಿನಲ್ಲೇ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತ ಹೇಳಿದ್ವಿ ಅಂದಮೇಲೆ ಅದು ಸೋಷಿಯಲ್ ಜಸ್ಟಿಸ್ ಪರವಾಗಿ, ಈಕ್ವಾಲಿಟಿಯ ಪರವಾಗಿ, ಆಪರ್ಚುನಿಟಿಗಳ ಪರವಾಗಿ ಅವೆಲ್ಲವನ್ನು ವ್ಯಾಖ್ಯಾನ ಮಾಡುತ್ತೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ cabinet will discuss in detail.
Sir, ಕೆಲವರು ಇದನ್ನ 8-10 ವರ್ಷದ ಹಳೆಯ ಡಾಟಾ, ಹೀಗಾಗಿ ಹೊಸದಾಗಿ ಒಂದಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡೋ ಅಗತ್ಯತೆ ಇದೆ ಅಂತ ಹೇಳ್ತಿದ್ದಾರೆ.
ಅಭಿಪ್ರಾಯಗಳು, ಸಲಹೆಗಳನ್ನು ಕೊಡೋಕ್ಕೆ ಎಲ್ರಿಗೂ ಮುಕ್ತ ಅವಕಾಶ ಇದೆ. ಎಲ್ಲ ಸಂಗತಿಗಳನ್ನು 17ನೇ ತಾರೀಕು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಬಿಜೆಪಿ ಇದನ್ನು ದುರಾದೃಷ್ಟ ಅನ್ನೋ ಪದ ಬಳಕೆಯ ಮೂಲಕ ಟೀಕಿಸಿದೆ ಸರ್. ವಿರೋಧ ಪಕ್ಷದ ನಾಯಕರು ಅದನ್ನ ಈ ಬಿಡುಗಡೆ ಮಾಡಿದ್ದೇ ದುರಾದೃಷ್ಟ ಅಂತ ಹೇಳಿದ್ದಾರೆ.
BJPಯವರು ಇದನ್ನು ಆ ರೀತಿ ವ್ಯಾಖ್ಯಾನ ಮಾಡದೆ ಇನ್ನೇನನ್ನು ನಿರೀಕ್ಷೆ ಮಾಡ್ತೀರಿ? ಮಂಡಲ್ ಕಮಿಷನ್ನ ವರದಿ ಜಾರಿ ಆದಾಗ BJPಯವರು ಕಮಂಡಲ ಹಿಡ್ಕೊಂಡು ರಥಯಾತ್ರೆ ಹೊರಟರು ದೇವರ ಹೆಸರಿನಲ್ಲಿ ಜನರ ಗಮನವನ್ನು ಬೇರೆ ಸರಕ್ಕೆ. That means BJP is not committed in social justice.
But Kumaraswamy ಹೇಳ್ತಾರೆ ಜಾತಿ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿದೆ ವರದಿ ಅಂತ.
ಭಾರತದ ದೇಶದಲ್ಲಿ ಸಾವಿರಾರು ಜಾತಿಗಳಿದ್ದಾವಲ್ವ? ಜಾತಿ ವಿನಾಶ ಆಗಬೇಕನ್ನೋ ಸಂವಿಧಾನ ಅಲ್ಲ. ಆ ಜಾತಿ ಇರಬೇಕಾದ್ರೆ ಅಸಮಾನತೆ ಇದೆಯಲ್ಲ, ಎಲ್ಲ ಒಂದೇ ಥರ ಇದ್ದಾರಾ? ಸಂಪತ್ತು ಎಲ್ಲರಿಗೂ ಹಂಚಿಕೆ ಆಗ್ಬಿಟ್ಟಿದೆಯಾ? ಹಾಂ.
ಹೌದು.
ಸೊ ಇದಾಗ್ದೇ ನಾವು ಸಾರ್ವಜನಿಕ ಜೀವನದಲ್ಲಿ ಇರೋರು ನನ್ನನ್ನು ಸೇರಿಸಿ ಆ ಥರ ವ್ಯಾಖ್ಯಾನ ಮಾಡೋದು ತಪ್ಪು.
ಸರ್, ರಾಜಕೀಯ ಪ್ರಾತಿನಿಧ್ಯ ಏರುಪೇರಾಗ್ಬೋದಾ?
ರಾಜಕೀಯ ಪ್ರಾತಿನಿಧ್ಯಕ್ಕೂ ಈ ಸೋಷಿಯೋ ಎಕನಾಮಿಕಲ್ ಸರ್ವೆಗೂ ಸಂಬಂಧ ಇಲ್ಲ. ರಾಜಕೀಯ ಪ್ರಾತಿನಿಧ್ಯ ಸಂವೈಧಾನಿಕವಾಗಿ MLA, parliament, local bodies election ನಡೀತಾವ್ರಷ್ಟಕ್ಕೆ ಅವು ಪ್ರಾವಿಷನ್ಸ್ ಇದೆ. This only socio economical survey.
ಈ ಗಣತಿನೇ ಸರಿಯಾಗಿಲ್ಲ ಅನ್ನೋ ಒಂದು ಮಾತುಗಳು ಸರ್.
ಗಣತಿಲಿ ಏನಿದೆ ಅಂತ ಏನೂ ಚರ್ಚೆನೇ ಆಗಿಲ್ಲ. ಓದೋಕ್ಕಿಂತ ಮೊದಲೇ, ನೋಡೋಕ್ಕಿಂತ ಮೊದಲೇ ಸರಿಯಾಗಿಲ್ಲ, ಅವೈಜ್ಞಾನಿಕ ಅಂತ ಹೇಳಿದ್ರೆ ವಿಜ್ಞಾನವನ್ನೇ ತಿಳಿದೇ ಅವೈಜ್ಞಾನ ಅಂತ ಹೇಳ್ದೆ ಹೆಂಗೆ?
ಸರ್, ವರದಿ ನಿಮಗೆ ತಲುಪಿದ್ಯಾ sir?
To tell this is scientific, you should know this science, what is involved in the report.
ಏನಿದೆ sir? Sir, ತಮಗೆ ವರದಿ ಕೈ ಸೇರಿದ್ಯಾ ಸರ್? ಏನು ಸ್ಟಡಿ ಮಾಡ್ತಾ ಇದ್ದೀರಾ?
ಇಲ್ಲ, ಇನ್ನೂ ಕಳಿಸ್ತಾರೆ, ನಾಳೆ ಕಳಿಸ್ಬೋದು.
ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ್ ಸಮುದಾಯದ ವಿರೋಧ ಇದೆ ಅನ್ನೋ ಒಂದು ಮಾತು ಸರ್.
ಅದು ಅಧ್ಯಯನ ಮಾಡ್ತೀವಿ ನಾವು. ಅಧ್ಯಯನ ಮಾಡಿ ಇಲ್ಲಿ ಯಾರನ್ನ ಕಿತ್ಕೊಳ್ಳೋದಾಗಲಿ, ಕಿತ್ಕೊಂಡು ಇನ್ನೊಬ್ಬರು ಕೊಡೋದಾಗಲಿ, ಒಬ್ಬರಿಗೆ ಅನ್ಯಾಯ ಮಾಡೋದಾಗಲಿ, ಇವ್ಯಾವೂ ಇಲ್ಲಿ ಇದರ ಉದ್ದೇಶ ಅಲ್ಲ. ಒಬ್ಬರನ್ನ ಹಿಂದಕ್ಕೆ ಹಾಕಿ ಇನ್ನೊಬ್ಬರು ಮುಂದಕ್ಕೆ ತಳ್ಳಿ, ಒಬ್ಬರ ಅವಕಾಶಗಳನ್ನ ತುಂಬಿಕೊಂಡು ಕಿತ್ಕೊಳ್ಳೋದು ಯಾವಾಗ ಅಂದರೆ ತುಂಬಿ ತುಳುಕಬೇಕು. ತುಂಬಿ ತುಳುಕ್ತಾ ಇರೋದು ಕಿತ್ಕೊಂಡು ನಮ್ಮ ಕಿತ್ಕೊಂಡ್ರು ಅಂತ ಹೇಳ್ಬೇಕು. ಇಲ್ಲಿ ಯಾರು ಅನ್ಯಾಯ ಮಾಡಿ ಕಿತ್ಕೊಳ್ಳೋ ಪ್ರಶ್ನೆ ಬರೋದೇ ಇಲ್ವಲ್ಲ. We are not snatching anything from anybody.
ಪಕ್ಷಗಳು.
ಎಲ್ಲರ ಹಿತನ ಕಾಪಾಡಬೇಕು, ಅದು ಮುಖ್ಯ ದೃಷ್ಟಿಕೋನ.
ತಮ್ಮ ನೇತೃತ್ವದಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಬಹುದು ಅನ್ನೋ
ಅದು ಗೊತ್ತಿಲ್ಲ ಅದು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.